ನಾವು ಖುಷಿಯಾಗಿದ್ದೀವಿ. ಇವತ್ತು ಇವತ್ತಿನ ಪೂರ್ತಿ ದಿವಸವನ್ನ ಕನ್ನಡಕ್ಕೆ, ಕನ್ನಡ ರಾಜ್ಯೋತ್ಸವಕ್ಕೆ ನಿಮ್ಮೆಲ್ಲರ ಜೊತೆಗೆ ಆಚರಿಸೋಕೆ ನಾವು ಬಂದಿದ್ದೀವಿ. ಅದರಿಂದ ಆ ಅವ್ರಿಗೆ ಹೇಳಿದೀವಿ, ತಿಂಡಿ ತಿಂಡಿ ಕೊಟ್ಬಿಡಿ, ಇದರ ಪಾರ್ಸಲ್ ಮಾಡಿ ಕೊಟ್ಬಿಡಿ, ಅದೆರಡು ನೀವು ಬಂದು ಕೂತ್ಕೊಂಡ್ರೆ ನಾವು ಶುರು ಮಾಡ್ತೀವಿ. ಆ ಬರೋಕ್ಕಿಂತ ಮುಂಚೆ ಏನೋ ಅನ್ಕೊಂಡು ಬಂದಿರ್ತೀವಿ, ಇದು ಮಾಡೋಣ ಅಂತ. ಇಲ್ಲಿ ಬಂದ ಮೇಲೆ ನೀವು ಹಾಡಿದ ಕನ್ನಡದ ಹಾಡುಗಳು, ನೀವು ಮಾಡಿದ ಕನ್ನಡದ ನೃತ್ಯಗಳು ಕೇಳಿದ ಮೇಲೆ ನಾವು ನಮ್ಮ ಪ್ರೋಗ್ರಾಮ್ನ ಹೊಸಿ ಹಿಂಗೆ ತಿರುಗಿಸ್ಕೊಂಡಿದ್ದೀವಿ. ನೋಡಿ, ನೀವು ರಾಜ್ಯೋತ್ಸವ ಮಾಡ್ತಿದ್ರಿ, ನಾನು ಎ ಜಿ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೆ. ಆ ರಾಜ್ಯೋತ್ಸವ ಇವ್ರನ್ನ ಕರೆಸ್ದೆ, ಇವ್ರು ಬಂದು ಈ ಹಾಡು ಹಾಡಿದ್ರು. ನಮ್ಮ ಆಫೀಸಲ್ಲಿ ಏನ್ ಮಾಡ್ತೀವಿ, ಎಲ್ಲಾ ಕಡೆ ನಿಮ್ಮ ನಿಮ್ಮ ಒಂದು ಫ್ಯಾಕ್ಟ್ರಿ ಬಹಳ ವಿಶೇಷವಾಗಿ ಕಾಣ್ತಾ ಇದೆ. ನಾನು ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಆಫೀಸ್ಗೆ ಹೋದ್ರು, ಯಾವುದೇ ಸ್ಟೇಟ್ ಗೌರ್ಮೆಂಟ್, ಈಗಂತೂ ಕಾರ್ಪೊರೇಟ್ ಆಫೀಸ್ಗೆ ಹೋಗ್ಬಿಟ್ರಂತೂ ನಾವು ಅಲ್ಲಿ ನೋಡಿದ್ದನ್ನು ನೋಡಿ ಹೇಳ್ತಾ ಇದೀವಿ. ಇವತ್ತು ನೀವು ಕನ್ನಡದ ಬಗ್ಗೆ ನಮ್ಗೆ ಎಷ್ಟೊಂದು ಹುರುಪನ್ನು ಕೊಟ್ಟಿದ್ದೀರಿ, ಆದ್ರೆ ನಿಜಾಂಶದಲ್ಲಿ ಕನ್ನಡ ಯಾವ ಸ್ಥಿತಿಗೆ ಬರ್ತಿದೆ, ಎಲ್ಲಿಗೆ ಬರುತ್ತೆ ಅಂತ ನೋಡ್ರಿ. ಹೇಳ್ತೀನಿ, ಕಾವೇರಿ ಚೆನ್ನೈಗೆ ಸೇರಬೇಕು, ಬೆಳಗಾಮು ಮಹಾರಾಷ್ಟ್ರಕ್ಕೆ ಸೇರಬೇಕು, ಕೃಷ್ಣಾ ನದಿ ಆಂಧ್ರಕ್ಕೆ, ಕಾವೇರಿಯ ಉಳಿದ ಭಾಗ ಕಾವೇರಿಗೆ, ಅಲ್ಲಿಗೆ ಉದಯವಾಯಿತು ನಮ್ಮ. ಸರಿ ಹೋಯ್ತೇನಪ್ಪ ಮೈಕು. ಅಲ್ಲಿಗೆ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು. ಯಾವುದೇ ಕಾರ್ಪೊರೇಟ್ ಆಫೀಸ್ಗೆ ಹೋಗಿ ಡೈರೆಕ್ಟರ್ಗಳೆಲ್ಲ ಡೆಲ್ಲಿಯವರು, ಮ್ಯಾನೇಜರ್ಗಳೆಲ್ಲ ಬಾಂಬೆ ಅವರು. ಅಲ್ಲಿಗೆ
ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು.
ಐವತ್ತು ವರ್ಷ ಆಗೋಯ್ತು ನೀನು ಇಲ್ಲಿ ಬಂದು, ನೀನು ಊರು ಬಿಟ್ಟು ಮನೆ ಬಿಟ್ಟು ಊಟಕ್ಕೆ ತಿಂಡಿಗೆ ಅಂತ ಇಲ್ಲಿ ಬಂದಿದ್ಯಾ. ನಾವೇನಾದ್ರು ಕನ್ನಡದಲ್ಲಿ ಮಾತಾಡಿದ್ರೆ ಸಾರಿ I don't know Kannada. ಅಲ್ಲಿಗೆ ಉದಯವಾಯಿತು
ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು.
ಆಹಾ, ಅಲ್ಲಿಗೆ ಏನಾಯ್ತಪ್ಪ ಅಂತಂದ್ರೆ, ಇವತ್ತು ನಾವೆಲ್ಲ ನಗೆ ಹಬ್ಬ ಮಾಡೋಣ ಅಂತ ಕುಣಿಗಲ್ ತಾವ ಯಾವುದೋ ಇಂಗ್ಲಿಷ್ ಹೆಸರಿನ ಒಂದು ಫ್ಯಾಕ್ಟ್ರಿ ಐತೆ.
ಏನಾಯ್ತಪ್ಪ? Indo Spanish.
ಓ, ಹೇಳಕ್ಕೆ ಬರಕ್ಕಿಲ್ಲ ನಮ್ದು ಕನ್ನಡ ಮೀಡಿಯಂ ಮೊಬೈಲ್ ಚಪ್ಪಲಿ ಇಲ್ಲಿ ಅಲ್ಲಿ ಕಿಸಿ ಅದ ನಾನು ಹೋಗಿ ಅಂತ ಹೋಗಿ ನೋಡಿದ್ರೆ ಯಾರು ಇಂಗ್ಲಿಷ್ನವರೇ ಇಲ್ಲ, ಎಲ್ಲ ನಮ್ಮ ಜಾನಪದ ಆಡ್ತಾವ್ರೆ ನಮ್ ಹೆಣ್ಮಕ್ಳು. ಯಾರು ನೋಡು ಕೆಂಪು ಹಳದಿ ಫ್ಲಾಗ್ ಹಾಕೊಂಡೆ ಓಡಾಡ್ತಾವ್ರೆ. ಆ ಅಲ್ಲೆಲ್ಲೆಲ್ಲೆಲ್ಲಿ ನೋಡ್ಲಾ, ನಾವ್ ಅನ್ಕೊಂಡಿದ್ವಿ ಕನ್ನಡ ಭಾಷೆ ಉಳಿಯಕ್ಕೆ ಇಲ್ಲ ಈ ದೇಶದಾಗಿ ಅಂತ. ಯಾಕೆಲ್ಲ ಉಳಿಯಕ್ಕಿಲ್ಲ? ನಮ್ ಭಾಷೆ ಉಳಿಬೇಕಾದ್ರೆ ನಾವೇನ್ ಮಾಡ್ಬೇಕು? ಕನ್ನಡದಲ್ಲೇ ಮಾತಾಡ್ಬೇಕು, ಕನ್ನಡದಲ್ಲೇ ಹಾಡ್ಬೇಕು. ಜೋರಾಗಿ ಕೋಪ ಬಂದ್ರೆ ಥೂ ಬೇವರ್ಸಿ ನನ್ನ ಮಗನೇ ಅಂತ ಕನ್ನಡದಲ್ಲೇ ಬೈಬೇಕು.
ಕನ್ನಡಕ್ಕಾಗಲಿ ಪರವಾಗಿಲ್ಲ.
ಭಾಷೆ ಉಳಿಬೇಕು. ಉಳಿಸ್ಬೇಕಾದ್ರೆ ನಾವು ಬಳಸ್ಬೇಕು. ಭಾಷೆಯನ್ನ ಬಳಸಿದ್ರೆ ಭಾಷೆ ಉಳಿಯುತ್ತೆ. ಹಿಂಗೆಲ್ಲ ಹೇಳಿ ಇವರೆಲ್ಲ ಬಂದು ನಮ್ಮ ಆಫೀಸ್ನಾಗ ಹೇಳ್ಬಿಟ್ರು. ನಮ್ಮ ಪಟೆ ಹುಡುಗರು ಎದ್ಬಿಟ್ರು, ಅಣ್ಣ ನಿಮ್ಮಲ್ಲಿ ಯಾರಾದ್ರೂ ತಮಿಳಲ್ಲಿ ಮಾತಾಡಿದ್ರೆ ಅಷ್ಟೇ, ಏನೋ ಮಾಡ್ತೇವೆ, ತಮಿಳ್ ಮಾತಾಡಂಗಿಲ್ಲ, ತೆಲುಗು ಮಾತಾಡಂಗಿಲ್ಲ, ಬಂಗಾಲಿ ಮಾತಾಡಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಆಫೀಸು ಯಾವುದು ಒಳ್ಳೆ ಕೆಲಸ ಸಡನ್ ಆಗಿ ಆಗಲ್ಲ ಈ ದೇಶದಲ್ಲಿ. ನಿಧಾನಕ್ಕೆ ಮಾಡಿ ಏನ್ ಮಾಡೋದು? ನಾವು ಹೇಳ್ಕೊಡೋಣ ಅವ್ರಿಗೆ ಕನ್ನಡ. ನಂಗೆ ಬರಕ್ಕಿಲ್ಲ, ನಾ ಹೇಳ್ಕೊಡಕ್ಕೆ ಬರ್ತದಷ್ಟೇ, ಹೇಳ್ಕೊಡಕ್ಕೆ ಬರಕ್ಕಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ, ಎಲ್ಲ ಸೇರಿ ದಿವಸ ಮಧ್ಯಾಹ್ನ ಒಂದೂವರೆಯಿಂದ ಎರಡು ಗಂಟೆ ಕನ್ನಡದಲ್ಲಿ ಕ್ಲಾಸ್ ಮಾಡ್ತೀವಿ, ಬೇರೆ ಮಾತೃಭಾಷೆ ಇರೋರು ಬರ್ಬೋದು ಅಂತ ಹೇಳಿದ್ವಿ ಸರ್. ಬಂದ್ರು, ಬಂಗಾಳದವ್ರು ಬಂದ್ರು, ಕೇರಳದವ್ರು ಬಂದ್ರು, ತಮಿಳ್ನವ್ರು ಬಂದ್ರು. ಸಾಮಾನ್ಯ ಜನ ಒಂದಿಟ್ಕೊಳ್ಳಿ, ಯಾರೋ ಒಂದಷ್ಟು ಜನ ಪುಂಡ್ರು ಪೋಲಿಗಳು ನಮ್ಮ ವಿರುದ್ಧ ಮಾತಾಡ್ಬೋದು, ಆದ್ರೆ ಸಾಮಾನ್ಯ ಜನ ಬದುಕು ನಡ್ಸಕ್ ಬಂದವರು ಈ ಭಾಷೆನ ಕಲ್ತೇ ಕಲಿತಾರೆ. ಕಲ್ಸೋದು ನಮ್ ಕೆಲಸ. ಯಾರನ್ನು ದ್ವೇಷ ಮಾಡೋದ್ರಿಂದ ಹೇಳ್ಕೊಳಕ್ಕಾಗುತ್ತಾ? ನಾವು ಕ್ಲಾಸ್ ಮಾಡಿದ್ವಿ, ಎಲ್ಲರೂ ಬಂದ್ರು ಸರ್. ಈ ನಮ್ಮ ಶತ್ರುಗಳು ಹೊರಗಡೆ ಇಲ್ಲ ಸರ್, ನಮ್ಮ ಪಕ್ಕದಲ್ಲೇ ಇರ್ತಾರೆ ಗೊತ್ತು. ನನ್ ಜೊತೆಗಿದ್ದ ಏನೋ ಕ್ಲಾಸ್ ಮಾಡ್ಬಿಡ್ತೀಯಾ? ಹೌದು, ಬಂದ್ಬಿಡ್ತಾರ, ನೋಡೋಣ ಬರೋಣ, ಯಾರು ಬರಕ್ಕಿಲ್ಲ ಅಂದ. ಅವನೇನೋ ಇದು ಹೆಂಗಾದ್ರೂ ಮಾಡಿ ನಾನು ಮಾಡಿದ್ದೀನಲ್ಲ, ಅದು ಫ್ಲಾಪ್ ಆಗ್ಬೇಕು. ಅವ್ನು ಹೇಳ್ಕೊಂಡು ನೋಡಾಡ್ತಾರೆ, ಏನೋ ರಿಚಾರ್ಜ್ ಮಾಡ್ತೀನಿ ಅಂದ, ಕೇಸಲ್ಲಿ ಏನು ಅಂತ ಅನ್ಬೇಕು. ನಾನು ಹೇಳಿದೆ, ನೋಡ ಮಾಡೇ ಮಾಡ್ತೀನಿ ನೋಡೋ ಅಂತ. ಎಲ್ಲ ಅದಕ್ಕೆ ಹಾಕೊಂಡವನೇ. ನನ್ನ ಸೆಕ್ಷನ್ ಅಲ್ಲಿ ಗೀತಾ ಅಂತ ಒಬ್ರು ಕೇರಳದವ್ರು, ಅವ್ರು ಬರ್ತಿರ್ಲಿಲ್ಲ. ಎಲ್ಲಾರ್ಗು ಹೇಳಿದ್ಯಾ ನಿನ್ ಸೆಕ್ಷನ್ ಗೀತಾನೇ ಬಂದಿಲ್ಲ, ನಿಮ್ಗೆ ಇಂಥವ್ರೇ ಜಾಸ್ತಿ ಅಂತ ಅನ್ಕೋತೀಯ, ಇರ್ಲಿ ಬಿಡು, ಅವ್ರ ಬಾಯಿ ಮುಚ್ಚಿಸ್ತೀವಿ ಅಂತ ಹೇಳ್ಬಿಟ್ಟು ನಾನು ಹೇಳ್ದೆ. ಗೀತಾ ಮೇಡಮ್ ಕೇಳಿದೆ, madam please come to Kannada. Why should I come to Kannada class? You people talk to me in English. ಅದು ನಿಜ ಅಲ್ವಾ? ಕಲಿಯೋದಕ್ಕೆ ಅನಿವಾರ್ಯತೆ ಇರ್ಬೇಕಲ್ಲ ಸರ್, ಅಲ್ವಾ? ಆ ಅನಿವಾರ್ಯತೆ ಸೃಷ್ಟಿ ಮಾಡಿಲ್ಲ ನಾವು. ಅವ್ರು ಬನ್ನಿ ಅಂತಂದೆ, ಅವರು ಬರ್ಲಿಲ್ಲ ಎರಡು ಮೂರು ದಿವಸ. ಇನ್ನೊಬ್ಬ ಕೇಳೋದು ನೋಡಿ, ನಮ್ಮ ಸ್ನೇಹಿತರು ನಮ್ ಜೊತೆ ಇರಲ್ಲ, ನಾವು ಯಾರು ನಮ್ಮ ಶತ್ರುಗಳು ಅಂತಿರ್ತಾರೋ ಅವ್ರು ಅವನೊಂದು ಬಂದು ಹೇಳ, ರಿಚರ್ಡ್ ರಿಚರ್ಡ್ ನಾವು ಕೇರಳದವರು ಲಾಭ ಇಲ್ಲದೆ ಏನು ಮಾಡೋದಿಲ್ಲ ಬಾ, ಅದು ಏನ್ ಮಾಡ್ಲಿಲ್ಲ ಬಾ, ಒಂದು ಪ್ರೈಸ್ ಇಟ್ಬಿಡು. ರಾಜ್ಯೋತ್ಸವದಲ್ಲಿ ಯಾರು ಮಾತೃಭಾಷೆ ಕನ್ನಡ ಇರೋದಿಲ್ವೋ ಅವ್ರು ಮೂರು ನಿಮಿಷ ಕನ್ನಡದಲ್ಲಿ ಮಾತಾಡಿದ್ರೆ ಪ್ರೈಸ್ ಕೊಡ್ತೀವಿ ಅಂತ ಅನೌನ್ಸ್ ಮಾಡುವ ಅಂತ ಐಡಿಯಾ ಕೊಟ್ಟು ಅಷ್ಟೇ ಅನೌನ್ಸ್ ಮಾಡಿದ್ ಸರ್ ನಾನು.
ಎಂಬತ್ತೈದು ಕೆ ಜಿ, ಆರು ಕಾಲು ಅಡಿ ಎತ್ತರ ಗೀತಾ ಮೇಡಮ್ ಬುಲ್ಡೋಸರ್ ಥರ ಬಂದ್ಬಿಟ್ರು. ರಿಚರ್ಡ್, ನನಗೆ ಇದ್ರ ಬಗ್ಗೆ ಕನ್ನಡ ಹೇಳಿಕೊಡಿ, ಕನ್ನಡ ಹೇಳಿಕೊಡಿ. ಅಯ್ಯಯ್ಯೋ, ಒಂದು ತಿಂಗಳಾಯ್ತಲ್ಲಮ್ಮ, ಯಾವತ್ತು ಬರಲಿಲ್ಲ, ಇದೇನು ಕನ್ನಡದ ಬಗ್ಗೆ ಪ್ರೀತಿ? ನಾನು ಈ ಸಲ ರಾಜ್ಯೋತ್ಸವದಲ್ಲಿ ಕನ್ನಡದಲ್ಲಿ ಮಾತಾಡ್ತೀನಿ, ನನಗೆ ಪ್ರೈಸ್ ಕೊಡ್ತಾರೆ. ಅವ್ರಿಗೆ ಹೆಂಗ ಒಟ್ಟಲ್ಲಿ ಕಲಿಬೇಕು ಅಂತ. ಆಮೇಲೆ ಅವರು ಬರ್ಕೊಳ್ತಾ ಇದ್ರು ಕನ್ನಡದಲ್ಲಿ ಹೇಗೆ ಏನಾದರೂ ಅಕಸ್ಮಾತ್ suppose I don't know what to say, what should I do? ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ದು ಕನ್ನಡದಲ್ಲಿ ಗೊತ್ತಿಲ್ಲ. ಅವ್ರು ಏನು ಮಾಡ್ತಾ, ಅವ್ರು ಯಜಮಾನರಿಗೆ ಹೋಗಿ ಕಿವಿ ಚುಚ್ಬಿಟ್ರು. ಇಂದಿರ ಅಂತ ಗೊತ್ತಿಲ್ಲ ಅಂತ ಅಂತ ನನಗೆ ಏನು ಗೊತ್ತಿದ್ರೆ ಗೊತ್ತಿಲ್ಲ. ಈ ವಯ್ಯ ಏನು ಮಾಡಿಬಿಟ್ರು, ಈ ಬಿ ಟಿ ಎಸ್ ಬಸ್ ಹೋಗ್ತಾ ಇತ್ತು, ಅರ್ಜೆಂಟಲ್ಲಿ ಮುಂದೆ ಹಾಕೊಂಡ್ಬಿಟ್ರು. ಆ ಡ್ರೈವರ್ ಏಯ್ ಲೇಡೀಸ್ ಅಂತ ನಿನ್ಗೆ ಗೊತ್ತಿಲ್ಲ, ನಿನಗೆ ಹೆಂಗಸರು ಮಾತ್ರ ಹತ್ಬೇಕು, ಇನ್ನೇನು ಗಂಡಸ ಹೆಂಗಸು ಗೊತ್ತಿಲ್ಲ ಅಂತ. ಅಂದ್ರೆ ಭಾಷೆ ಹೇಳ್ಕೊಡೋದಕ್ಕೆಲ್ಲ ಗೊಂದಲಗಳಾಯ್ತು. ಅದೇನಾಯ್ತು, ಗೀತಾ ಮೇಡಮ್ ದಿವಸ ಬರ್ತೀವಿ. ಈ ಹೆಣ್ಣು ಮಕ್ಳು ಇರ್ತಾರಲ್ಲ, ಈ ಬಹಳ ತರಲೆಗಳಿರ್ತಾರೆ. ನನ್ನ ಜೊತೆ ಇರೋ ನೀವಲ್ಲ, ನನ್ನ ಜೊತೆ ಕೆಲಸ ಮಾಡೋರೆಲ್ಲ ಬಹಳ ಆಯ್ತು. ಅವ್ರು ಏನ್ ಮಾಡಿದ್ರು, ರಿಚರ್ಡ್ ನೀವು ಕ್ಲಾಸಲ್ಲಿ ಕನ್ನಡ ಹೇಳ್ಕೊಟ್ರೆ ಏನು ವರ್ಕೌಟ್ ಆಗಲ್ಲ, ನೀವೇನು ಮಾಡ್ಬೇಕು, ದಿವಸ ಗೀತಾ ಮೇಡಮ್ ಬಂದಾಗ ನೀವು ಕನ್ನಡದಲ್ಲಿ ಮಾತಾಡಿ. ಅದು ಹೆಣ್ಣು ಮಕ್ಳು ಬೇರೆ ಹೇಳ್ಬಿಟ್ರಲ್ಲ, ನಾವು ಸ್ವಲ್ಪ ಹಿಂಗ್ ಮೇಲೆ ಹೋಗ್ಬಿಟ್ರು. ಸರಿ, ನಾನು ಹೇಳಿದೆ, madam what's your name? Geetha. It's not Geetha, it is Geetha. Don't argue, it is my name, it is Geetha. ಸರಿ, ಏನ್ ಮಾಡಿದ್ರು ಗೀತಾ ಗೀತಾ ಆಗ್ಲೇ ಇಲ್ಲ, ಹೋಗ್ಲಿ ಬಿಡಮ್ಮ ಅಂತ. ದಿವಸ ಮೇಡಮ್ ಬರ್ಬೇಕಾದ್ರೆ ನಾವು ಕೇಳೋದು, ಏನ್ ಮೇಡಮ್ ಕಾಫಿ ಆಯ್ತಾ? ಅವರು ಗೋಬಿ ಆಯ್ತು. ಆ ತಿಂಡಿ ಆಯ್ತಾ ಮೇಡಮ್? ತಿಂಡಿ ಆಯ್ತು. ಏನ್ ಮೇಡಮ್ ತಿಂಡಿ? ಉಬ್ಳಿ. ಅದೇನ್ ತಿಂಡಿ ಮೇಡಮ್? ಉಬ್ಳಿ. ರವೆಲಿ ಮಾಡ್ತಾರೆ ಉಬ್ಳಿ. ಅವಳು ಸುಕನ್ಯಾ ಅಂತಾಳೆ, ರಿಚರ್ಡ್ ಉಪ್ಪಿಟ್ಟು ಅಡಿಗೆ ಏನ್ ಮಾಡಿದ್ದು ಕೇಳು ಅಂತ. ನಮ್ಗೆ ಗೊತ್ತಿಲ್ಲ, ಇವು ಮಜಾ ತಗೊಂತಾವ. ಆರಾಮ ಮಾತಾಡ್ತಿದ್ರು ಇವು ನಗು, ಒಳಗೊಳಗೆ ಕಿಸ್ ಕಿಸ ಅಂತ ಇವು. ಸರಿ ಆಯ್ತು, ಏನಾರು ಮಾಡಿಕೊಳ್ಳಿ ಅಂತ. ಈ ಕೇರಳದವರು ನೋಡ್ಬೋದು, ನಮಗೂ ಕೇರಳದವ್ರಿಗೂ ಏನ್ ಡಿಫ್ರೆನ್ಸ್? ಕೇರಳದವ್ರು ಟೈಮ್ ಅಂದ್ರೆ ಟೈಮ್ ಸರ್, ಹತ್ತು ಗಂಟೆ ಅಂದ್ರೆ ಕರೆಕ್ಟ್ ಹತ್ತು ಗಂಟೆ ಇರುತ್ತೆ. ನಾವು ಕನ್ನಡ ಹತ್ತು ಗಂಟೆ ಎಕ್ಸಾಕ್ಟ್ಲಿ ಟೈಮ್ ಟೈಮ್ ಇರುತ್ತೆ. ಅದೇನೋ ಗೊತ್ತಿಲ್ಲ ನನಗೇನಾರು ಆ ಥರ ಡೌಟ್ ಬಂದರೆ ನಮ್ಮ ಮೇಷ್ಟ್ರಿಗೆ, ಪ್ರೈಮರಿ ಸ್ಕೂಲ್ ಮೇಷ್ಟ್ರು ಅವರು ಈಗಲೂ ನಾವು ಏನಿಲ್ಲ ಹೆಂಗಿದ್ಯಾ, ಏನ್ ಮಾಡ್ತಾ ಇದ್ಯಾ ಅಂತ ಕೇಳ್ತಾರೆ. ಸರ್ ಹಿಂಗೆ ನೋಡಿ ಸರ್, ನಾವು ಕನ್ನಡದವ್ರು ಯಾಕೆ ಸರ್ ಟೈಮಿಗೆ ಬರಲ್ಲ, ಕೇರಳದವ್ರು ಟೈಮ್ ಅಂದರೆ ಟೈಮ್ ಬರಲ್ಲ. ನಾವೇನು ದಡ್ರೆ, ಕನ್ನಡಿಗರ ಬಗ್ಗೆ ಏನು ಮಾತಾಡಬೇಡ, ಅದಕ್ಕೆ ಕಾರಣ ಇದೆ, ಪೌರಾಣಿಕ ಚಾರಿತ್ರಿಕ ಭೌಗೋಳಿಕ ಕಾರಣ ಇದೆ. ಏನು ಸರ್ ನೋಡೋ, ಸೂರ್ಯ ಮೊದಲು ಹುಟ್ಟೋದು ಕೇರಳದಲ್ಲಿ, ಅಲ್ಲಿಂದ ಕರ್ನಾಟಕಕ್ಕೆ ಬರೋಕ್ಕೆ ಟೆನ್ ಮಿನಿಟ್ಸ್ ತಗೊಂಡ.
ಅಗೇನ್ಸ್ಟ್ ಟೆನ್ ಮಿನಿಟ್ಸ್ ನಮಗೆ ಅಂತ ಕೊಟ್ರು. ಅಲ್ಲಿ ಟೆನ್ ಆದಾಗ ಇಲ್ಲಿ ಟೆನ್ ಟೆನ್ ಆಗಿರುತ್ತೆ. ಅದು ಯಾವಾಗಲೂ ತಮಾಷೆ. ಅವರೆಲ್ಲ ನಮ್ಮ ತಮಾಷೆ ಆಗೋದಕ್ಕೆ ನಮ್ಮ ಮೇಷ್ಟ್ರುಗಳೇ ಕಾರಣ. ಇವತ್ತು ನನ್ನ ಮೇಷ್ಟ್ರಿಗೆ ತೊಂಬತ್ತು ವರ್ಷ, ಅವರ ಕಾರ್ಯಕ್ರಮ ಇತ್ತು ಬೆಳಿಗ್ಗೆ, ಅಲ್ಲಿ ಹೋಗೋಕ್ಕಾಗ್ಲಿಲ್ಲ, ಬಂದ್ಬಿಟ್ಟು ಆರ ಮಿತ್ರ ಅಂತ ಅವರು ನಮಗೆ ಕನ್ನಡದಲ್ಲಿ ಹಾಸ್ಯ ಹೇಳ್ಕೊಟ್ರು. ಹೀಗೆ ಅವರು ಒಂದು ನಮ್ಗೆ ಆಚಾರ್ಯಕ್ಕೆ ನಾವು ಈ ನಗೆ ಹಬ್ಬ ಶುರು ಮಾಡಿ ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು, ಆರು ಸಾವಿರ ಕಾರ್ಯಕ್ರಮಗಳು ಮಾಡಿದ್ವಿ. ಆಗ್ಲೇ ಪರಿಚಯ ಮಾಡಿದ್ರೆ ಅಲ್ಲಿ ಸರ್ ಹೇಳಿದ್ರು, ನಾವು ಬರೀ ಕರ್ನಾಟಕದ ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ ಅಲ್ಲದೆ ಪ್ರಪಂಚದ ಎಲ್ಲ ಕಡೆ ಕಾರ್ಯಕ್ರಮ ಕನ್ನಡದಲ್ಲಿ ಮಾಡಿದ್ವಿ. ಅಮೇರಿಕಾದಲ್ಲಿ ಒಂಬತ್ತು ಸಲ ಹೋಗಿದ್ದೀವಿ, ಒಂದೊಂದು ಸಲ ಹೋದಾಗ ಇಪ್ಪತ್ತು ಸ್ಟೇಟ್ಗೆ ಹೋಗಿದ್ದೀವಿ. Dubai, Abu Dhabi, London, Australia, Sydney ಎಲ್ಲ ಕಡೆ ಹೋಗಿದ್ವಿ. ಎಲ್ಲ ಕಡೆ ಕನ್ನಡದಲ್ಲೇ ಮಾಡಿದ್ವಿ. ಕಾರಣ ನಮ್ಗೆ ಇಂಗ್ಲೀಷ್ ಬರಲ್ಲ. ಆದ್ರೆ ಕನ್ನಡದ ಜನ ನಮ್ಗೆ ಎಷ್ಟು ಆ, ಉತ್ತೇಜನ ಕೊಟ್ಟಿದ್ದಾರೆ ಅಂದ್ರೆ, ಈ ಇವತ್ತು ನೋಡಿ ನಾವೆಲ್ಲರೂ ರಂಗಭೂಮಿಯಿಂದ ಬಂದವರು, ಸಿನಿಮಾಯಿಂದ ಬಂದವರು, ನಾವು ಯಾರು ಅಂತ ನಮ್ಗೆ ಯಾರು ಗೊತ್ತಾಗ್ತಿರ್ಲಿಲ್ಲ ಈ, ಈ ನಗೆ ಹಬ್ಬ ಮಾಡಿದೆ. ಕಾರಣ ಇಷ್ಟೇ, ನಮ್ಮ ಭಾಷೆಯಲ್ಲಿ ಇರೋಷ್ಟು ಹಾಸ್ಯ ಲೇಖನಗಳು, ಹಾಸ್ಯ ಬರಹಗಾರರು ಬೇರೆ ಕಡೆ ವಿರಳ. ನಮ್ಮ ಹಾಸ್ಯದಲ್ಲಿ ಒಂದಿದೆ, ನಮ್ಮ ಹಾಸ್ಯದ ಹಿಂದೆ ಒಂದು ಸಾಮಾಜಿಕ ಕಳಕಳಿ ಇದೆ. ಯಾವುದೇ ಜೋಕ್ ತಗೊಳ್ಳಿ, ಅದ್ರ ಹಿಂದೆ ಒಂದು ಮೆಸೇಜ್ ಇರುತ್ತೆ. ಅದನ್ನೇ ಬೀಚಿ, ಕೈಲಾಸಂ, ನಾಡಿ ಎಲ್ಲರೂ ಬರ್ದಿದ್ದು. ಅದಕ್ಕೆ ನಾವು ಇಲ್ಲಿ ನಿಂತಿರೋದು ನಾವು ನಮ್ದೇನಲ್ಲ, ಸ್ಟೇಜ್ ಹಾಕಿ ಕೊಟ್ಟವ್ರು ನಮ್ಮ ಹಿರಿಯರು, ನಾವು ಇಲ್ಲಿ ಬಂದು ಮಾತಾಡ್ತೀವಿ. ಆವತ್ತೇನಾಯ್ತು, ರಾತ್ರಿ ಬಿಜಾಪುರದಲ್ಲಿ ಶೋ ಶೋ ಮುಗಿದ ಮೇಲೆ ಗೊತ್ತಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡ್ ನಮ್ಮನ್ನು ಬಿಟ್ಟು ಹೋಗ್ಬಿಟ್ರು. ನಮ್ಗೆ ಗೊತ್ತಿಲ್ಲ, ರಾತ್ರಿ ಬಸ್ ಇಲ್ಲ. ಶಾಲ್ ಕೊಟ್ಟಿದ್ರು, ಹಾರ ಕೊಟ್ಟಿದ್ರು, ಹಣ್ಣು ಬೇರೆ ಕೊಟ್ಟಿದ್ರು. ಯಾಕೆ ಅಂತ ಆಮೇಲೆ ಗೊತ್ತಾಯ್ತು, ಬಸ್ ಸ್ಟ್ಯಾಂಡಲ್ಲಿ ಏನು ಸಿಗದೆ ಇದ್ರೆ ಕೊಟ್ಟಿರ್ತೀವಲ್ಲ, ಹಣ್ಣು ಹಾಕೊಳ್ಳಿ. ಅಕಸ್ಮಾತ್ ನೈಟ್ ಎಲ್ಲ ಬಸ್ ಬಂದಿದ್ರೆ ಶಾಲು ಹೊತ್ಕೊಳ್ಳಿ, ಅಕಸ್ಮಾತ್ ಎದ್ದಿದ್ರೆ ಸರಿ, ಅಕಸ್ಮಾತ್ ಯಾವನು ಹೇಳ್ದಿದ್ರೆ ಹಾರ ಹಾಕೊಂಡು. ಹಾ, ಅದೇ ಆವತ್ತೇನಾಯ್ತು, ಬಿಜಾಪುರದಿಂದ ಬಂದು ಬಸ್ ಬರ್ತಾನೆ ಒಂಬತ್ತುವರೆ, ಆಫೀಸಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಅಲ್ಲಿ ಇಲ್ಲಿ ಮುಚ್ಕೊಂಡು ಸ್ವಲ್ಪ ಮುಖ ತೊಗೊಂಡು ಆಫೀಸ್ಗೆ ಹೋಗಿ, ಆಫೀಸಲ್ಲಿ ಸ್ವಲ್ಪ ಕ್ಯಾಂಟೀನ್ಗೆ ಹೋಗ್ಬಿಟ್ಟು ಸೋಪ್ ಗಿಪ್ ತೊಗೊಂಡು ಮುಖ ತೊಳ್ಕೊಂಡು ಸೀದಾ ಸೆಕ್ಷನ್ಗೆ ಹೋಗ್ಬಿಟ್ಟೆ. ಅದು ನಾವು ಬೇಗ ಹೋಗಿದ್ದು ಮೊದಲನೇ ದಿವಸ. ಕೂತಿದ್ದೀನಿ, ಮೇಡಮ್ ನಿಧಾನಕ್ಕೆ ಅವ್ರ ಟೈಮಿಗೆ ಟೆನ್ ಓ ಕ್ಲಾಕ್ ಬರ್ತಾ ಇದ್ದಾರೆ, ಬುಲ್ಡೋಸರ್ ಬಂದಂಗೆ ನಿಧಾನಕ್ಕೆ ಬರ್ತಾ ಇದ್ದಾರೆ. ಈ ಸುಕನ್ಯಾ ಅಂದ್ಲು, ಏ ಯಾಕೆ ಮೇಡಮ್ ಬಂದಿದ್ದಾರೆ ಲೇಟು ಅಂತ ಕೇಳೋದು. ನಾನು ಯೋಚನೆ ಮಾಡಿದೆ, ನನಗೇನು ಸಂಬಂಧ ಅಲ್ವಾ, ಇಲ್ಲಿ ಕೇಳ್ಬಿಟ್ಲಲ್ಲ ಯಾಕೆ ಮೇಡಮ್ ಲೇಟು ಅಂದ್ಬಿಟ್ಟೆ. ಏನು ಮಾಡೋದು ರಿಚರ್ಡ್, ಮಲಗಬೇಕಾದ್ರೆ ಒಂದು ಗಂಡ, ಹೇಳ್ಬೇಕಾದ್ರೆ ಎಂಟು ಗಂಡ, ಅಯ್ಯೋ ಲೇಟ್ ಆಗೋದು.
ಪಾಪ ಯಾವ ಮಕ್ಕಳು ಮಲಗಬೇಕಾದ್ರೆ ಒಂದು ಗಂಟೆ, ಏಳ್ಬೇಕಾದ್ರೆ ಎಂಟು ಗಂಟೆ. ಇವು ಸುಮ್ಮನೆ ಇರ್ಬೇಕು ಇಲ್ವೋ? ಈ ಸೌಜನ್ಯ, ಸುಕನ್ಯಾ, ಸೌಮ್ಯ ಮೇಡಮ್ ಯಾಕೆ ಲೇಟು? ಪಾಪ ಅವ್ರು ಇನ್ನೊಂದು ಗಂಟೆ ಹೇಳಿದ್ರಲ್ಲ ಸುಕನ್ಯಾ, ಮಲಗಬೇಕಾದ್ರೆ ಒಂದು ಗಂಟೆ, ಎಳ್ಬೇಕಾದ್ರೆ ಎಂಟು ಗಂಟೆ ಆಗೋಯ್ತು, ಅದಕ್ಕೆ ಲೇಟ್. ಹೌದಾ, ಎಂಟು ಗಂಟೆ ಆಗೋಯ್ತಾ ನಿಮಗೆ? ಹೌದು, ಎಂಟು ಗಂಟೆ ಆಗೋಯ್ತು, ಅದಕ್ಕೆ ಲೇಟ್ ಆಗ್ತದೆ. ನಮಗೂ ಸ್ವಲ್ಪ ಹೇಳ್ಕೊಡಿ, ಅದು ಹೆಂಗೆ ಮಾಡೋದು? ಒಬ್ಬನ ಸಾರ್ಸಕ್ಕೆ, ಒಬ್ಬನ ಗುಡ್ಸಕ್ಕೆ ಎಂಟಾದ್ರೆ ಹೆಂಗಿರ್ಬೇಕು? ರಾತ್ರಿ ಮಲಗಿದಾಗ ಒಪ್ಪ ರಾತ್ರಿ ಎಂಟಾಗ್ಬಿಟ್ಟು ಬೆಳಿಗ್ಗೆ ಹೋಗ ಕಾಫಿ ಮಾಡ, ಹೋಗ ಅಲ್ಲಿ ತೊಳೆಯೋ, ಅಲ್ಲಿ ನಾವು ಕೇಳ್ಬೋದಿತ್ತು ಅಂತ. ಹೀಗೆ ಕನ್ನಡ ಹೇಳ್ಕೊಂಡು ಹೋಗಿ ಬಹಳಷ್ಟು. ಆದ್ರೆ ಗೀತಾ ಮೇಡಮ್ಮು ಆಮೇಲೆ ಆಮೇಲೆ ಕನ್ನಡದಲ್ಲಿ ಕವನ ಬೇರೆ ಬರೆಯೋಕೆ ಶುರು ಮಾಡ್ತಾರೆ. ಅಂದ್ರೆ ನಮ್ಮ ಭಾಷೆ ತುಂಬಾ ಸುಲಲಿತವಾದ ಭಾಷೆ. ಇಡೀ ಭಾರತದಲ್ಲಿ ಎಂಟು ಜ್ಞಾನ ಪಡೆ ಜ್ಞಾನಪೀಠ ಪಡೆದ ಒಂದೇ ಒಂದು ಭಾಷೆ ಯಾವುದು? ಅದರಲ್ಲಿ ಎಷ್ಟು ಜನರ ಮಾತೃಭಾಷೆ ಕನ್ನಡ ಅಲ್ಲ ಅಂತ ಗೊತ್ತಾ? ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಮಾತೃಭಾಷೆ ತಮಿಳ್, ಗಿರೀಶ್ ಕಾರ್ನಾಡ್ ಅವರ ಮಾತೃಭಾಷೆ ಕೊಂಕಣಿ ಕೊಂಕಣಿ, ದ ರಾ ಬೇಂದ್ರೆ ಅವರ ಮಾತೃಭಾಷೆ ಮರಾಠಿ. ಅಂದ್ರೆ ನಮ್ಮ ಭಾಷೆಯಲ್ಲಿ ಜ್ಞಾನಪೀಠ ಪಡಿಬೇಕಾದ್ರೆ ನಿನ್ನ ಮಾತೃಭಾಷೆ ಕನ್ನಡ ಇರಬೇಕು ಅಂತಿಲ್ಲ. ಯಾಕಂದ್ರೆ ನಮ್ಮ ಕನ್ನಡ ಅಷ್ಟು ಸುಲಲಿತವಾದ ಭಾಷೆ, ಯಾರು ಬೇಕಾದ್ರೂ ಕಲಿಬೋದು. ನಮ್ಮ ಭಾಷೆನೂ ಹಂಗೆ, ನಾವು ಹಂಗೆ, ನಾವು ಸೋಡಾ ಇದ್ದಂಗೆ, ಯಾವುದಕ್ಕೆ ಹಾಕಿದ್ರು ಮಿಕ್ಸ್ ಮಾಡ್ಬೋದು. ಹೆಣ್ಮಕ್ಳು ನಗ್ಲಿಲ್ಲ, ನಿಮ್ಗೆ ಅರ್ಥ ಆಗ್ತಿದ್ರೆ ಆಮೇಲೆ ಕೇಳ್ಕೊಳ್ಳಿ ಅದರ ಅರ್ಥ ಏನು ಅಂದ್ರೇನು. ಇದನ್ನೇ ಡಿ ವಿ ಜಿ ಅಂತಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಇದು ಕನ್ನಡಿಗರ ಗುಣ. ಇದು ನೋಡಿ, ಯಾರೇ ಬಂದು ನಮಗೆ ಅಡ್ರೆಸ್ ಕೇಳಿ, ನಮ್ಗೆ ಒಂದು ಭಾಷೆ ಗೊತ್ತಿರಲ್ಲ. ನಾನೇನೋ ಸರ್ ಎಪ್ಪಡಿ போனேன் ಸರ್, ಇಂಡಸ್ಟ್ರಿ ಸ್ಟ್ರೈಟ್ போய் ಲೆಫ್ಟ್ல அடிச்சு ರೈಟ್ಲೆ போய் ಹಂಗೆ ಕೇಳ. ಅವನು ಇನ್ನೂ ಸರ್ நல்லா தமிழ್ பேசுனா ಅಷ್ಟೇ ಬರೋದು ನನಗೆ, ಅದನ್ನು ಕರೆಕ್ಟಾಗಿ ಮಾತಾಡ. ಇದು ನಮ್ಮ ಗುಣ. ನಾನು ನಿಮ್ಗೆ ಹೇಳ್ತೀನಿ, ಇಷ್ಟು ದೇಶ ಸುತ್ತಿದ್ದೀವಿ, ಯಾವ ದೇಶದಲ್ಲೂ ಆ ಊರಿಗೆ ಬಂದವನ ಭಾಷೆಯಲ್ಲಿ ಮಾತಾಡುವ ಗುಣ, ಸಂಸ್ಕಾರ, ಸಂಸ್ಕೃತಿ ಇರೋದು ಕನ್ನಡಿಗರಿಗೆ ಮಾತ್ರ, ಬೇರೆ ಯಾರು. ಫ್ರಾನ್ಸ್, ಪ್ಯಾರಿಸಿಂದ ಲಂಡನ್ಗೆ ಹೋಗ್ತೀರ, ಬಹಳ ದೂರ ಇದೆ. ಪ್ಯಾರಿಸಲ್ಲಿ ಯಾರು ಇಂಗ್ಲಿಷ್ ಮಾತಾಡೋದು. ನಾವೆಲ್ಲಿದ್ವಿ ಸರ್, ಇಂಗ್ಲೀಷ್ ಎಲ್ಲೈತೆ? ಅಲ್ಲೇ ಅದೇನು ಇಂಗ್ಲೀಷ್ ನಮ್ಮ ಹತ್ರ ಹೇಳು, ನಾವು ಮಾತಾಡ್ತೀವಿ. ಫ್ರೆಂಚ್ ಮಾತಾಡ್ತೀವಿ, ಅದು ಮಾತಾಡ್ತೀವಿ. ಇದು ನಮ್ಮ ಗುಣ, ಎಲ್ಲವನ್ನು ಗ್ರಾಸ್ಪ್ ಮಾಡ್ಕೊಳ್ಳೋದು. ಅದಕ್ಕೆ ಇಡೀ ಪ್ರಪಂಚದ ಸಾಫ್ಟ್ವೇರ್ ಬೆಂಗಳೂರಿಗೆ ಯಾಕೆ ಬರುತ್ತೆ ಹೇಳ್ರಿ? ಆ ಅಮೆರಿಕನ್ ಮಾಡ್ತಾನೆ, ಅವನ ಇಂಗ್ಲೀಷ್ ಅಂತಾನೆ, ನೆಟ್ಟಿಗೆ ಮಾತಾಡೋದಿಲ್ಲ. ಅವನು ಏನು ಕಾಯಿಲೆ ಬಂದೈತೋ ಗೊತ್ತಾಗಲ್ಲ. ಅವನು ಇಂಗ್ಲೀಷು ಅರ್ಥ ಮಾಡ್ಕೋತೀವಿ. ಬ್ರಿಟಿಷ್ ಬರ್ತಾನೆ, ಓ ಫ್ರಮ್ ಮ್ಯಾಂಗ್ಳೂರ್, Something to share. Okay, ಅದು ಅರ್ಥ ಆಗುತ್ತೆ. ಅಂದ್ರೆ ನಮಗೆ ಅದೇನೋ ಚಿಕ್ಕಂದಿನಿಂದ ಕೇಳುವಂತ ಗುಣ ಬಂದ್ಬಿಟ್ಟಿದೆ. ಯಾಕೆ ಬಂತು ಅದನ್ನು ಹೇಳ್ತೀನಿ. ನಮ್ಮ ಮೇಷ್ಟ್ರುಗಳು, ನಮ್ಮ ಟೀಚರ್ಗಳು ನಮ್ಮ ಪಾಠ ಹೆಂಗಿತ್ತು ಹೇಳಿ ಸರ್. ಪುಣ್ಯಕೋಟಿ ಏನ್ ಕತೆ? ಒಂದು ಹಸು ತನ್ನ ಕರು ನ ಬಿಟ್ಟು ಕಾಡಿಗೆ ಹೋಗ್ಬೇಕು, ಹುಲಿ ಹಿಡಿಯುತ್ತೆ, ಆಗಲ್ಲ, ನನ್ನ ಮಗುಗೆ ಹಾಲು ಕುಡಿಸಿ ಬರ್ತೀನಿ ಅಂತ ಕರು ಬಂದು ಹೇಳ್ತಾರೆ. ಎಲ್ಲರಿಗೂ ಹೇಳುತ್ತೆ, ಅಕ್ಕ ತಂಗಿ ನೋಡ್ಕೊಳ್ಳಿ, ನಾನು ಬರಲ್ಲ. ಯಾಕೆ ಹೋಗ್ಬೇಡ, ಯಾಕೆ ಹೋಗ್ತೀಯಾ, ಮಾತು ಕೊಟ್ಟಿದ್ದು. ಆ ಹಸು ಕನ್ನಡಿಗ ಹಸು, ಕೊಟ್ಟ ಮಾತಿಗೆ ತಪ್ಪಲಾರೆನು, ಕೆಟ್ಟ ಯೋಚನೆ ಮಾಡಲಾರೆ. ಅದೇ ಕನ್ನಡಿಗರು ಮಾತು ಕೊಟ್ಬಿಟ್ರು, ಬೇಕಾದ್ರೆ ಮನೆ ಮಾರ್ಕೊಟ್ಬಿಡ್ತೀವಿ ನಾವು. ಆ ಪುಣ್ಯಕೋಟಿಯ ಕಥೆಯಲ್ಲಿ ನಮ್ಗೆ ಎರಡನೇ ಕ್ಲಾಸಲ್ಲಿ ನಮ್ಮ ತಲೆಗೆ ಏನ್ ಹಾಕಿದ್ರು, ನೀನ್ ಕನ್ನಡಿಗನಾದ್ರೆ ಕೊಟ್ಟ ಮಾತನ್ನು ಉಳಿಸ್ಕೋಬೇಕು. ಯಾವತ್ತು ನೀನ್ ಕೊಟ್ಟ ಮಾತನ್ನು ಆಗೋದಿಲ್ಲ ಅಂದ್ರೆ ನೀನ್ ಕನ್ನಡಿಗನೇ ಅಲ್ಲ ಅಂತ ಆ ಹಸುವಿನ ಮುಖಾಂತರ ನಮ್ಗೆ ಹೇಳ್ತಾರೆ. ಆ ಹಾಡನ್ನು ಹೇಳ್ದಾಗ ಪ್ರತಿ ಸಲ ನಮ್ಮ ಮೇಡಮ್ ಅಳ್ತಾ ಇದ್ರು, ನಾವು ಕೂಡ ಮೇಡಮ್ ಸರ್ಗಲ್ಲೇ ಕಣ್ಣೋರ್ಸ್ಕೊಂತ ಪ್ರತಿ ಸಲ ನಾವು ಅಳ್ತಿದ್ವಿ. ಇದು ನಮ್ಮ ಸಂಸ್ಕಾರ. ಅಂಥದ್ರಲ್ಲಿ ವಾಪಸ್ ಹೋದಾಗ ಹುಲಿ ದುಷ್ಟ ವ್ಯಾಘ್ರ ಅಂತ ಹೇಳ್ತೀವಿ. ಆ ದುಷ್ಟ ವ್ಯಾಘ್ರ ಹೇಳುತ್ತೆ, ಇಲ್ಲ, ನಿನ್ನ ನಾನು ಕೊಂದು ನನ್ನ ಹಸಿವು ನೀಗಿಸ್ಕೋಬೋದಿಲ್ಲ, ಇಲ್ಲ ಸೋದರಿ, ನೀನು ನನ್ನ ತಂಗಿ ಇದ್ದಂಗೆ, ಹೋಗು ನಿನ್ನ ಮಗುವಿಗೆ ಹಾಲು ಕೊಡು ಅಂತ ಹೇಳಿ. ಮಕ್ಕಳ ಮನಸ್ಸಲ್ಲಿ ಇಂಥ ಒಂದು ಯೋಚನೆಯನ್ನು ಹಾಕಿದ ಭಾಷೆ ನಮ್ಮ ಭಾಷೆ. ಹೊಡೀರಿ ಚಪ್ಪಾಳೆ. ಹಾ, ಪುಣ್ಯಕೋಟಿ ಅಂತ ಎಲ್ಲರೂ ಕೇಳಿದ್ದೀರಿ, ಇದು ಕೇಳದೆ ಇದ್ದವ್ರು ಯಾರೂ ಇಲ್ಲ. ಬರ್ತಾ ಬರ್ತಾ ಏನಾಗ್ಬಿಡ್ತಪ್ಪ ಭಾಷೆ ಅಂತಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿದ್ರೆ ನೀವು ಆ ಹಾಡನ್ನು ಹಾಡ್ಬೋದು. ನಿಮ್ಮ ಚಿಕ್ಕಂದನಿಗೆ ಹೋದಂತ ಅನುಭವ ಆದ್ರೆ ತುಂಬಾ ಸಂತೋಷ ನಮ್ಗೆ. ನಾವೆಲ್ಲ ಚಿಕ್ಕವ್ರು ಒಬ್ರು ಮೇಡಮ್ ಇದ್ರು, ಮಳೆ ಬರಲ್ಲ ಮಳೆ ಬರಲ್ಲ ಅಂತ ಎಲ್ಲ ಮಾತಾಡ್ಕೊಳ್ಳೋರು. ಅವ್ರು ಮೇಡಮ್ ಮೇಡಮ್ ಮಳೆ ಬರ್ತಾ ಇಲ್ಲ, ಏನ್ ಮಾಡೋದು ಮೇಡಮ್? ಪಾಪ ಮೇಡಮ್ ಏನ್ ಮಾಡ್ತಾರೆ, ಅವ್ರು ಎರಡು ತಿಂಗಳಿನ ಸಂಬಳನೇ ಬರ್ತೀವಿ ಮಳೆ. ಸರಿ, ಅವ್ರು ಹೇಳೋರು, ದೇವರಲ್ಲಿ ನಂಬಿಕೆ ಇಡು, ದೇವರಲ್ಲಿ ಬೇಡು, ಇದು ನಮ್ಮ ತಲೆಗೆ ಹಾಕೋದು. ಅದೇಗೆ ಮೇಡಮ್ ಬನ್ನಿ ಎಲ್ರು ಅಂತ ಹೊರಗಡೆ ಎಲ್ಲರ ಕೈ ಹಿಂಗೆ ಹೇಳ್ತಾರೆ, ಬಾರೋ ಬಾರೋ ಮಳೆರಾಯ ಬಾಳೆಯ ತೋಟಕ್ಕೆ. ಇದನ್ನ ಒಂದು ಹತ್ತು ಸಲ ಹೇಳ್ಸೋದು. ಅದು ಏನ್ ಮಾಯನೋ, ಇದ್ದಕ್ಕಿದ್ದ ಮೋಡ ಎಲ್ಲ ಬಂದ್ಬಿಡೋದು. ಅಯ್ಯೋ ನಮ್ಮ ಮೇಡಮ್ ಮ್ಯಾಜಿಕ್ ಮಾಡ್ಬಿಟ್ರು, ಮಳೆನೂ ಬಂದ್ಬಿಡೋದು ಸರ್. ನಮ್ಗೇನ್ ನಂಬಿಕೆ ಬಂತು, ನೀನ್ ಏನೇ ಕಷ್ಟ ಬಂದ್ರು ಆಕಾಶಕ್ಕೆ ಕೈ ನೀಡಿ ಕೇಳು, ಕೊಟ್ಟೆ ಕೊಡ್ತಾನೆ. ಅವನು ಕೊಡದೆ ನೀನೇನು ಕಿಸಿಯಕ್ಕಾಗಲ್ಲ.
ಇವತ್ತೇನಾಗ್ತಿದೆ ನಮ್ಗೆ, ದೇವ್ರನ್ನ ನಂಬಲ್ಲ ನಾವು. ನೀನ್ ನಂಬೇಡ, ದೇವರು ಅಂತ ಒಬ್ಬ ಇದಾನೆ ಅಂತ ನಂಬ್ಕೋ, ನೀನ್ ಹಾದಿ ಸುಗಮವಾಗುತ್ತೆ. ಇದನ್ನ ಹೇಳ್ಕೊಟ್ರು ನಮ್ಗೆ. ಅದಕ್ಕೆ ನಮ್ಮ ಸಂಸ್ಕಾರ, ನಮ್ಮ ಭಾಷೆ. ಇನ್ನೂ ಏನಪ್ಪ, ಇವಾಗ ಮಳೆ ಬರಲ್ಲ. ಯಾಕೆ ನೋಡ್ರಿ, ಯಾವ ಮೇಡಮು ಇಲ್ಲ, ಬಾರೋ ಬಾರೋ ಮಳೆ ಅನ್ಲಿಲ್ಲ. ಈಗ ಏನ್ ಮೇಡಮ್ ಹೇಳ್ಕೊಡ್ತಾರೆ? Rain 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 little Tommy wants to play. ಆ ಮೋಡ ಹಂಗೆ ವಾಪಸ್ ಆಡ್ಕೋ ಹೋಗು, ಹಾಳಾಗೋ. ಯಾಕೆ ಮಳೆ ಬರಲ್ಲ ನೋಡ್ರಿ, ಎಂತೆಂತ ಹಾಡು. ಹಾವು ಅಂದ್ರೆ ಹೆದರ್ತೀವಲ್ವಾ? ಈಗ ಏನ್ ಹೇಳಿದ್ರು? ನಾಗರ ಹಾವೆ ಹಾವಳು ಹೂವೆ. ಎಂತ ಎಂತ ಅಡ್ಜೆಕ್ಟಿವ್ ಸರ್. ಹಾವಲ್ಲಿ ಹೂ ಇದ್ರೆ ಹೆಂಗಿರುತ್ತೆ? ಹ? ಬಾಗಿಲ ಬಿಲದಲ್ಲಿ ನಿನ್ನ ಎಠಾವೆ, ಬೆಕ್ಕೆ ಬೆಕ್ಕೆ ಆ ಎಲ್ಲಿಗೆ ಹೋಗಿದ್ದೆ?
ಉಪ್ಪಿನ ಸೊಕ್ಕೆ.
ಎಲ್ಲವೂ ನರ್ಸರಿ ರೈಮ್ಸ್. ಎಷ್ಟು ಚೆನ್ನಾಗಿ ನೀವೆಲ್ಲ ಜ್ಞಾಪಕ ಇದೆ. ನಾನು ಸತ್ಯ ಲಂಡನ್ಗೆ ಹೋಗಿದ್ದೆ. ಲಂಡನ್ನಲ್ಲಿ ಭಾರತೀಯ ವಿದ್ಯಾಭವನ ಅಂತಿದೆ. ಅಲ್ಲಿ ಮಧ್ಯಾಹ್ನ ಎಲ್ಲ ಟೂರಿಸ್ಟ್ಗಳು ಸೇರ್ತಾರೆ, ಗಿಟಾರ್ ಗಿಟಾರ್ ಇಟ್ಕೊಂಡು ಬಂದಿರ್ತಾರೆ. ಸ್ಪ್ಯಾನಿಷ್, ಅದರಿಂದ ಹೇಳ್ತಾರೆ, ಒಬ್ಬ ಸ್ಪ್ಯಾನಿಷ್ ಕೂಡ ಗಿಟಾರ್ ಹಿಡ್ಕೊಂಡು ಬಂದಿದ್ದ. ಅವ್ರು ಹೇಳ್ತಾನೆ guide, come you can come and sing in your language, talk in your language. ಅವನು ಅಂದ್ರೆ ಒಬ್ಬೊಬ್ರು ಅವ್ರ ಭಾಷೆಯಲ್ಲಿ ಮಾತಾಡಿದ್ರೆ ಅದೇ ಹಾಸ್ಯ ಅಲ್ವಾ? ಜಾಪನೀಸ್ ಬರ್ತಾರೆ, ಚುಂ ಚುಂ ಚಾಂಗ್ ಚಿಂಗ್ ಚಿಂಗ್ ಅಂತ ಅವನ ಹೆಸರು ಹೇಳು. ಅರಬ್ನವ್ರು ಬರ್ತಾರೆ, ಹಲೋ ಹಪ್ಪು ಈ ಹಾ. ಅವನಿಗೆ ಕೆಮ್ಮೆ ಬರಲ್ಲ, ಯಾಕಂದ್ರೆ ಕಫ ಕಟ್ಟಕ್ಕೆ ಬಿಡಲ್ಲ, ಅವ್ನು ಹಂಗೆ ಮಾತಾಡ. ಇದೆಲ್ಲ ಮಾಡಿದಾಗ ನಮಗನ್ನಿಸ್ತು, ನಾವು ಒಂದು ಹಾಡ್ಬೇಕಲ್ಲ ಸತ್ಯನ, ಯಾವ್ದು ಹಾಡೋದು ಅಂತ ನಮ್ಗಿಬ್ಬರಿಗೂ ಗೊತ್ತಿರ್ಬೇಕಲ್ಲ. ತುಂಬಾ ಯೋಚನೆ ಮಾಡಿದ್ವಿ, ಯಾವ ಹಾಡು ಬರಲ್ಲ ಜನಗಣಮನ ಬಿಟ್ರೆ. ಅದಕ್ಕೆ ಹೇಳಿದ್ರು ನಾಯಿ ಮರಿ ಹಾಡೋಣ. ವೆರಿ ಗುಡ್, ನಾಯಿ ಮರಿ ಹಾಡಿದ್ವಿ ಅಲ್ಲಿ. ನೋಡಿ, ನಮ್ಮ ನರ್ಸರಿ ರೈಮು ಮ್ಯಾಜಿಕ್ ಮಾಡಿಬಿಟ್ವಿ ಅಲ್ಲಿ ಆ ನಾಯಿ ಮರಿ. ಅದಕ್ಕೆ ಇವತ್ತು ಒಂದು ಮಗುನ ಕರ್ಕೊಂಡ್ ಬಂದಿದ್ದೀವಿ. ಆ ಮಗು ಬಂದು ನಾಯಿ ಮರಿ ನಾಯಿ ಮರಿ ಹಾಡು ಹೇಳುತ್ತೆ. ಎಲ್ಲ ಮಕ್ಕಳು ಚಪ್ಪಾಳೆ ತಟ್ಟಬೇಕು. ಆ ಮಗು ಬಂದು ಹಾಡುತ್ತೆ. ಆ ಮಗು ರೆಡಿನಾ? ಫ್ರಾಕ್ ಹಾಕೊಂತ ಇದೆ. ಅಯ್ಯೋ, ಫ್ರಾಕ್ ಹಾಕೊಳ್ತಾ ಇದೆ. ಫ್ರಾಕ್ ಹಾಕಿ ಕರ್ಕೊಂಬನ್ನಿ ಮಗುನ, ಹಂಗೆ ಬರಬೇಡಿ. ಆ ಮ್ಯೂಸಿಕ್ ಕೊಡಪ್ಪ, ಇದ್ರೆ ಮಗು ಹಾಡಲ್ಲ. ಹಾ, ಆ ಮಗು ಬಂದಿದೆ, ಚಪ್ಪಾಳೆ ಹೊಡಿಬೇಕು. ಮಗು ಮಧ್ಯೆ ಹಾಡು ನಿಲ್ಸಕ್ಕೆ ಎಲ್ಲಿ ನೋಡಿ, ನಮ್ಮ ಮಗು ಬಂತು, ಚಪ್ಪಾಳೆ. ಪಪ್ಪು ಪಪ್ಪು, ನಿನ್ಗೆ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ? ಬರುತ್ತಾ ಬರುತ್ತಾ ಹಾಡ್ತೀಯಾ?
ವೆರಿ ಗುಡ್, ಚಪ್ಪಾಳೆ ತಟ್ಟಿ. ಅಂಕಲ್ ಯಾಕೆ ಗೊತ್ತಾ? ಆ ಅಂಕಲ್ ನಮ್ ತರನೇ ಕನ್ನಡ ಮೀಡಿಯಮ್. ಅವ್ರಿಗೆ ನಾಯಿ ಮರಿ ಹೇಳ್ಬಿಟ್ಟಿದ್ರಲ್ವಾ, ಅವ್ರು ಫ್ಲಾಶ್ ಬ್ಯಾಕ್ ಹೋಗ್ಬಿಟ್ರು ಅಲ್ಲಿ. ಆ ಚಾಕ್ಲೇಟ್
ನಾಯಿ ಮರಿ ನಿನಗೆ ತಿಂಡಿ ನನಗೆ ಬೇಕು, ತಿಂದು ಗಟ್ಟಿಯಾಗಿ ನನಗೆ ಕೋಯಬೇಕು, ಕೋಯಬೇಕು, ಕೋಯಬೇಕು.
ಚಪ್ಪಾಳೆ. ನೋಡಿ, ಅಲ್ಲಿ ನಾವು ಹಾಡಿದ್ವಿ ಸರ್, ಒಬ್ಬ ಸ್ಪ್ಯಾನಿಷ್ ಅವನ್ ಗಿಟಾರ್ ಇತ್ತು, ಚಂದ ಅಂತ ಎಗರ್ಬಿಟ್ಟ table stage. "Richard, what was that song?" ಅಂದ. ನಮಗೆ ಸ್ವಲ್ಪ ಗಾಬರಿ, ಅವ್ರ ಸ್ಟೈಲು ನಾವು ತೋರಿಸ್ಕೊಳ್ಳಲ್ಲ. "That was Nayi Mari." "What? Nayi Mari? I would like to sing that song in English" ಅಂತ. ಏನ್ ಬೇಕಾದ್ರೆ ಮಾಡ್ತಾರೆ, ನಮ್ಗೆ ಹೇಳ್ತಾರೆ. "Can you write it?" ಅಂತ. ಇಂಗ್ಲೀಷಲ್ಲಿ ಬರ್ಕೊಡೋದು ಭಾಳ ಕಷ್ಟ ಸರ್. ನಾಯಿ ಸ್ಪೆಲ್ಲಿಂಗ್ ಗೊತ್ತಿಲ್ಲ, ಮರಿ ಸ್ಪೆಲ್ಲಿಂಗ್ ಗೊತ್ತಿಲ್ಲ. ಅದಕ್ಕೆ ನಾನೇನ್ ಮಾಡಿದೆ, ಆ ನಾಯಿ ಮರಿ ನಾಯಿ ಮರಿ ನಾನು ಹೇಳ್ತೀನಿ, ನೀನು ಬರ್ಕೊಂಡೆ. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ತಿಂಡಿ ಬೇಕು, ತೀಟ ಬೇಕು, ಎಲ್ಲ ಬೇಕು ಅಂತ ಬರ್ಕೊಟ್ಬಿಟ್ಟೆ ಸರ್. ನೋಡಿ, ಕರ್ನಾಟಕ ಅಂದ್ರೆ ಬರೀ ಕರ್ನಾಟಕ ಸಂಗೀತ ಅಷ್ಟೇ ಅಲ್ಲ. ಉತ್ತರ ಕರ್ನಾಟಕದಲ್ಲಿ ಹೋದ್ರೆ ಗದಗ, ಹುಬ್ಳಿ, ಎಲ್ಲ ಕಡೆ ಹಿಂದೂಸ್ತಾನಿ. ಆ ಹಿಂದೂಸ್ತಾನಿಯಲ್ಲಿ ಒಬ್ರು ಬಂದ್ರು, ಏ ನಾ ಗದಗನವನ, ನಾ ಹಿಂದೂಸ್ತಾನಿದೆ ಅಂತ. ಸುಳ್ಳು ಮಕ್ಕಳು ನೀವು ಅದೇ ಹಳೆ ಮಂಗಳೂರು ನಿಮ್ದೇ ಮಾಡ್ತೀರಾ ಅಂತ. ಹಾಡಿ ಸ್ವಾಮಿ ಅಂದೆ. ಅವರು ಗದಗ್ನವರು ಹಿಂದೂಸ್ತಾನಿ ಶುರು ಮಾಡ್ತಾರೆ. ಮೈಸೂರವ್ರು ಹಂಗಂದ್ರು, ಗದಗ್ದವ್ರು ಹಿಂಗಂದ್ರು, ಅಲ್ಲೊಬ್ರು ಕುಣಿಗಲ್ನವ್ರು ಇದ್ರು. ಲೇ ರಿಚರ್ಡ್, ಬರ್ಲ ಇಲ್ಲಿ ಅಂತ. ಏನ್ ಸರ್ ಅಂದೆ. ಬರ್ಲ ಇಲ್ಲಿ ಅಂತ. ಬಡ್ಡಿ ಮಕ್ಕಳೇ, ನಿಮ್ ನಿಮ್ ದೇಶ ಕಂಡು ತಿಳ್ಕೊಂಡು ಹುಡ್ತಿರಲ್ಲ ಏನು. ಕನ್ನಡ ಅಂದ್ರೆ ಬರೀ ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ. ನಮ್ ಜಾನಪದ ಐತೆ, ನಮ್ಗ್ ಗೊತ್ತಿರಲ್ಲ ಸರ್ ಅಣ್ಣ. ಆ ಕಂಸಾಳೆ ಕಂಸಾಳೆ.
ಮೈಸೂರು ಮೋಹನ್.
ಇದು ಇದು ನಮ್ಮ ಹಾಡಿನ ಶಕ್ತಿ. ಅಮೃತ್ಸರ್ಗೆ ಹೋಗಿದ್ವಿ, ಕಾರಲ್ಲಿ ಹೋಗ್ತಾ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಆ ಡ್ರೈವರ್ಗೆ ಇಷ್ಟ ಮಾಡಿದ್ರು, ಸುಪ್ರೀತ್ ಸಿಂಗ್ ಸಾಬ್ ಆಪ್ಕ ಕುತ್ತೆ ಕಾ ಗಾನ ಬಹುತ್ ಅಚ್ಚಾ ಹೈ ಅಂದ್ಬಿಟ್ಟ. ನೋ ಯಾರಿಗನ್ನೋ ಏನೋ ಅಂತ ಕುತ್ತೆ ಕಾ ಗಾನ, ಕುತ್ತೆ ಕಾ ಗಾನ ಕೌನ್ ಸಾ ಸಾಬ್ ನೈ ಮೇರಿ ನೈ ಮೇರಿ ಅಚ್ಚಾ ಹೈ, वो ಪಂಜಾಬಿ ಮೇ ಗಾओ ಅಂತ. ನಮಗೆ ಹಿಂದಿನೇ ಬರಲ್ಲ, ಪಂಜಾಬಿಯಲ್ಲಿ ಕೈ ಸಿಂಪಲ್ ಸಾಬ್, ಹಿಂದಿ ಮೇ ಗಾओ, ಸೆಂಟರ್ ಮೇ ಬಲ್ಲೆ ಬಲ್ಲೆ ಡಾಲ್ ದೋ ಅಂತ. ಅವ್ರು ಹೇಳ್ದ ನೋಡಿ, ಅವನ್ ಜಾನಪದ ಅವ್ನು ನಮ್ಗೆ ಹೇಳ್ಕೊಟ್ಟ, ಹಿಂಗೆ ಆಡಿ ಮಧ್ಯೆ ಮಧ್ಯೆ ಬಲ್ಲೆ ಬಲ್ಲೆ ಹಾಕ್ಬಿಡು ಅಂತ ಹೇಳ್ಕೊಟ್ಟ ಸರ್. ನಾವು ಬಿಡ್ತೀವ? ಆಯ್ತು ಅಂತ ಆಡ್ಬಿಟ್ವಿ, ಅದನ್ನು ಆಡ್ಬಿಟ್ವಿ. ನೋಡ್ರಿ, ಒಂದು ಸಣ್ಣ ಒಂದು ಸಣ್ಣ ಕನ್ನಡದ ಹಾಡು ನಮ್ಮನ್ನ ಇಡೀ ಲಂಡನ್ ಹುಚ್ಚೆಬ್ಬಿಸ್ಬಿಟ್ರು. ಎಲ್ಲಾರು ಕುಣಿದಾಡ್ಬಿಟ್ರು, ಎಲ್ಲಾರು ನಾಯಿ ಮರಿ ನಾಯಿ ಮರಿ ಅಂಟ್ರು. ಹಾಗೆ ನಮ್ಮಲ್ಲಿ ದೊಡ್ಡ ಒಂದು ತಿಜೋರಿ ಇದೆ, ಖಜಾನೆ ಇದೆ, ಸಾಹಿತ್ಯದ್ದು, ಹಾಡಿಂದು ಎಲ್ಲವೂ ಇದೆ. ಅದಕ್ಕೆ ಇವತ್ತು ನಾವು ನಾವು ಏನ್ ಮಾಡ್ಬೇಕು ಅಂತ ಬಂದಿರೋದು ಬೇರೆ, ಆದ್ರೆ ನೀವೆಲ್ಲ ಹಾಡಿ ಆ ಕನ್ನಡದ ಜಾಗೃತಿ ಮಾಡಿಸಿದ್ರಲ್ಲ, ಅದಕ್ಕೆ ನಾವು ಇದು ಹಾಡಿದ್ವಿ. ಒಂದು ಚಪ್ಪಾಳೆ ಹೊಡಿಲೇಬೇಕು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.